ಸ್ವಾಮಿ ಪರಹಿತಾನಂದಾಜಿ ಮಹಾರಾಜ್, ಅಧ್ಯಕ್ಷರು ಶ್ರೀ ರಾಮಕೃಷ್ಣ ಶಾರದಾಶ್ರಮ ಪೊನ್ನಂಪೇಟೆಯವರು ಹಾಗೂ ಶ್ರೀ ಫಾದರ್ ಚಾರ್ಲ್ಸ್ ಧರ್ಮಗುರುಗಳು. ಶಿವರಾತ್ರಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಮಹಮ್ಮದ್ PM, ಅಧ್ಯಕ್ಷರು ಮಾತಾಯಿ ಪುರುಷ ಸ್ವಸಹಾಯ ಸಂಘ ಇವರು ನೆರವೇರಿಸಿಕೊಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎ.ಎಸ್. ಪೊನ್ನಣ್ಣನವರು, ಶಾಸಕರು, ಸನ್ಮಾನ್ಯ ಶ್ರೀ ಅಣ್ಣೀರ ಹರೀಶ್, ಅಧ್ಯಕ್ಷರು ಗ್ರಾಮ ಪಂಚಾಯತಿ ಪೊನ್ನಂಪೇಟೆ, ಸನ್ಮಾನ್ಯ ಶ್ರೀ ಕೋಳೆರ ದಯಾ ಚಂಗಪ್ಪನವರು, ಅಧ್ಯಕ್ಷರು ಶ್ರೀ ಬಸವೇಶ್ವರ ದೇವಸ್ಥಾನ ಪೊನ್ನಂಪೇಟೆ, ಸನ್ಮಾನ್ಯ ಶ್ರೀ ಸಿ.ಬಿ. ವಿನೋದ್, ಗೌರವಾಧ್ಯಕ್ಷರು ಮಾತಾಯಿ ಪುರುಷ ಸ್ವಸಹಾಯ ಸಂಘ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಾರ್ವಜನಿಕ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಮಾತಾಯಿ ಪುರುಷ ಸ್ವಸಹಾಯ ಸಂಘ ಕಾಟಕೋಡಿ ಪೊನ್ನಂಪೇಟೆ ಇವರ 18ನೇ ವರ್ಷದ ಮಹಾಶಿವರಾತ್ರಿ ಉತ್ಸವಕ್ಕೆ ತಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ.
ಸನ್ಮಾನ್ಯರೇ, ಇಲ್ಲಿ ಹಾಜರಿರ್ತಕ್ಕಂಥ ಪೊನ್ನಂಪೇಟೆ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅವರ ಸಹೋದ್ಯೋಗಿ ನಿರ್ದೇಶಕ ಬಂಧುಗಳು, ಅಲ್ಲದೆ ಇಲ್ಲಿರುವ ಎಲ್ಲ ಸಾರ್ವಜನಿಕ ಬಂಧುಗಳ ಅವಗಾಹನಕ್ಕೆ ನಾನೊಂದು ಸಂತೋಷವಾದ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸನ್ಮಾನ್ಯ ಬಂಧುಗಳೇ, ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ನಮ್ಮ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎ.ಎಸ್. ಪೊನ್ನಣ್ಣನವರು ಅವರ ವಿಶೇಷ ಆಸಕ್ತಿಯಿಂದ ಪೊನ್ನಂಪೇಟೆ ಪಂಚಾಯಿತಿಗೆ ಒಂದು ಕುಡಿಯುವ ನೀರಿನ ಪೂರೈಕೆಗಾಗಿ ಒಂದು ಟ್ಯಾಂಕರನ್ನು ಮುಂದಿನ 3 ತಿಂಗಳ ಅವಧಿಗೆ ಪೊನ್ನಂಪೇಟೆ ಪಂಚಾಯಿತಿ ವ್ಯಾಪ್ತಿಗೆ ಮೀಸಲಿಟ್ಟು ಅದನ್ನು ಮಾನ್ಯ ಶ್ರೀ ಕೊಲ್ಲೀರ ಬೋಪಣ್ಣನವರ ಮುಖಾಂತರ ನಮ್ಮ ಪೊನ್ನಂಪೇಟೆ ಪಂಚಾಯತಿಗೆ ಅವರು ತಲುಪಿಸಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಮುಂದಿನ ದಿವಸಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾರೂ ಕೂಡ ನೀರಿಲ್ಲ ಅಂತ ಹೇಳುವ ಎಂದು ಹಾಹಾಕಾರವನ್ನು ಎಬ್ಬಿಸದೆ ಇರತಕ್ಕಂಥ ನೀರನ್ನು ಸದುಪಯೋಗಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಪೊನ್ನಂಪೇಟೆ ಪಂಚಾಯಿತಿಯ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಅವರು ನಿಗಾವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ನಿಜ ಮಾನಸಿಕ ಹಿಂಸೆ ಆಗುತ್ತದೆ, ಆದರೂ ಕೂಡ ತಾವು ತಮ್ಮ ನಿದ್ದೆ ಮತ್ತು ವಿಶ್ರಾಂತಿಯನ್ನು ಬದಿಗಿಟ್ಟು ಮುಂದಿನ ಅಂದರೆ ಪರಮಾತ್ಮ ನಮಗೆ ಭೂಮಿಗೆ ಮಳೆಯನ್ನು ಸುರಿಯೋವರೆಗೆ ನೀವು ಕಾಯಬೇಕಾದ್ದು ಕಾಯಬೇಕಾದ ಅನಿವಾರ್ಯತೆ ನಿಮ್ಮ ಹೆಗಲ ಮೇಲಿದೆ. ಯಾತಕ್ಕಾಗಿ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಮಾನ್ಯ ಶಾಸಕರು ವಿಶೇಷವಾಗಿ ಕೊಡಗಿನ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ ಪಂಚಾಯಿತಿಯ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿದ್ದಾರೆ. ಆಸಕ್ತಿ ಹೊಂದಲಿಕ್ಕೆ ಕಾರಣವೂ ಇದೆ. ಅವರು ಶಾಸಕರಾಗಿ ಪೊನ್ನಂಪೇಟೆ ಕ್ಷೇತ್ರದ ಅಥವಾ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರಾಗಿ ಪೊನ್ನಂಪೇಟೆ ತಾಲೂಕಿನ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಈ ಪೊನ್ನಂಪೇಟೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾಗೂ ಗೋಣಿಕೊಪ್ಪದಲ್ಲಿ ಯಾವುದೇ ಕಾರಣಕ್ಕೆ ಸಾಮಾನ್ಯ ಜನರಿಗೆ ನೀರಿಲ್ಲ ಎಂಬ ಕೊರತೆ ಇರಬಾರ್ದು. ಅದನ್ನು ನೀಗಿಸಲಿಕ್ಕಾಗಿ, ಅದನ್ನು ಪೂರೈಸುವ ವ್ಯವಸ್ಥೆಗಾಗಿ ಒಂದು ಟ್ಯಾಂಕರನ್ನು ಅವರು ನೀಡಿದ್ದಾರೆ. ಇದು ಮುಂದಿನ ದಿವಸಗಳಲ್ಲಿ ನಮ್ಮ ಪೊನ್ನಂಪೇಟೆ ಪಂಚಾಯಿತಿಯ ನಾಗರಿಕರಿಗೆ ಸಹಕಾರಿ ಆಗುತ್ತದೆ. ಆ ಸಹಕಾರವನ್ನು ಜನತೆ ಅಭಿಮಾನಪೂರ್ವಕವಾಗಿ ಸ್ವೀಕರಿಸುವುದರ ಮೂಲಕ ಅದರ ಸದುಪಯೋಗವನ್ನು ನಾವು ಪಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಶಾಸಕರ ಕಳಕಳಿಯನ್ನು ನಾವು ಮೆಚ್ಚಬೇಕು, ಹೆಮ್ಮೆ ಪಡಬೇಕು. ಅವರಿಗೆ ಅಭಿನಂದನಾ ಪೂರ್ವಕವಾದ ಧನ್ಯವಾದಗಳನ್ನು ಈ ಪಂಚಾಯಿತಿಯ ಪರವಾಗಿ ನಾನು ಒಬ್ಬ ನಾಗರಿಕನಾಗಿ ಅರ್ಪಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಎಲ್ಲವೂ ಶುಭವಾಗಿ.
ಪೊನ್ನಂಪೇಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀರಿನ ಒಂದು ಅಭಾವ ಆಗಿತ್ತು. ನೀರಿನ ಅಭಾವ ಆಗಿರುವುದರಿಂದ ನಾವು ಮಾನ್ಯ ಶಾಸಕರಲ್ಲಿ, ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಮಾನ್ಯ ಶಾಸಕರಲ್ಲಿ ನಾವು ಒಂದು ಬೇಡಿಕೆಯನ್ನು ಇಟ್ಟಾಗ ಅವರು ತಾತ್ಕಾಲಿಕವಾಗಿ ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೀರಿನ ಯಾವುದೇ ಅಭಾವ ಆಗಬಾರ್ದು ಅಂತೇಳಿ ಈ ಒಂದು ಟ್ಯಾಂಕರನ್ನು 3 ತಿಂಗಳಿಗೆ ನಮಗೆ ಶಾಶ್ವತವಾಗಿ ನೀಡಿರುತ್ತಾರೆ. 3 ತಿಂಗಳಿಗೆ ತಾತ್ಕಾಲಿಕವಾಗಿ ನೀಡಿರುತ್ತಾರೆ. ಅವರಿಗೆ ನಾನು ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಈ ಟ್ಯಾಂಕರ್ 3 ತಿಂಗಳವರೆಗೆ ನೀಡಿದ್ದಾರೆ. ಆ 3 ತಿಂಗಳ ಒಳಗಡೆ ನಾವು ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಶ್ವತವಾಗಿ ನೀರಿನ ಒಂದು ಪರಿಹಾರವನ್ನು ಮಾಡುತ್ತೇವೆ. ಖಂಡಿತವಾಗಲೂ ನಾವು ಅದನ್ನು ಮಾಡಿ ಸಾರ್ವಜನಿಕರಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ನಾವು ನೀರಿನ ಒಂದು ಅಭಾವವನ್ನು ನೀಗಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇವೆ. ಈ ಒಂದು ಟ್ಯಾಂಕರಿಗೆ ನಮಗೆ ಸಹಕರಿಸಿದಂಥ ಕೊಲ್ಲಿರ ಬೋಪಣ್ಣರವರಿಗೂ, ಅದೇ ರೀತಿಯಲ್ಲಿ ಪೊನ್ನಂಪೇಟೆ ಝೋನಲ್ ಅಧ್ಯಕ್ಷರಾದಂಥ ಅಡ್ಡಂಡ ಸುನಿಲ್ರವರಿಗೂ ಹಾಗೂ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಮೀದರ ನವೀನ್ರವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸ್ತಾ ಇದ್ದೇನೆ.
ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದೆ. ಸುಮಾರು 6 ವಾರ್ಡುಗಳು ಈ ಗ್ರಾಮ ಪಂಚಾಯತಿಗೆ ಒಳಪಟ್ಟಿದೆ. ಪ್ರತಿ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಈ ಮೊದಲಿನಿಂದಲೂ ಪಂಚಾಯತಿ ಮಾಡ್ಕೊಂಡು ಬರ್ತಿತ್ತು. ಒಂದು 5 ವರ್ಷದಿಂದ ಈಚೆ ನೀರಿಗೆ ಬಹಳಷ್ಟು ಅಭಾವ ಆಗ್ತಾಯಿದೆ. ಈಗ ನೆಹರು ಕಾಲೋನಿಯಲ್ಲಿ ಒಂದು ದೊಡ್ಡ ಟ್ಯಾಂಕ್ ನಿರ್ಮಾಣ ಆಗಿದೆ. ಎಲ್ಲ ಪೈಪ್ಲೈನ್ ಕೆಲಸ ಪೂರ್ತಿಯಾಗಿದೆ JJM ವತಿಯಿಂದ. ಆದರೆ ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನೀರಿನ ಕೊರತೆ. ಮೊನ್ನೆ ತಾನೇ ನಮ್ಮ ಶಾಸಕರು ಪೊನ್ನಂಪೇಟೆ ವ್ಯಾಪ್ತಿಗೆ ಹಾಸ್ಟೆಲಲ್ಲಿ ಒಂದು ಬೋರ್ವೆಲ್ಲನ್ನು ಕೊರೈಸಿದರು.
ಸುಮಾರು 400-500 ಅಡಿ ಆಳ ಹೋದರೂ ಸಹ 2 ಇಂಚು ನೀರು ಸಿಗಲಿಲ್ಲ. ಬಹಳ ತೊಂದರೆ ಆಗಿದೆ. ಇದನ್ನು ಮನಗೊಂಡು ಈ 6 ವ್ಯಾಪ್ತಿಯಲ್ಲಿ ಜನರಿಗೆ ಕುಡಿಯುವ ನೀರಿಗೆ ಈ ವರ್ಷ ಬಹಳ ತೊಂದರೆ ಆಗ್ತದೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಕೊಲ್ಲಿರ ಬೋಪಣ್ಣವರ ಇವರೆಲ್ಲರ ಶ್ರಮದಿಂದಾಗಿ ನಮ್ಮ ಹೆಮ್ಮೆಯ ಶಾಸಕರು ಈ ವ್ಯಾಪ್ತಿಗೆ 3 ತಿಂಗಳವರೆಗೆ ಅವರ ಸುಬ್ಬಯ್ಯ ಪೊನ್ನಮ್ಮ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಕುಡಿಯುವ ನೀರಿನ ಒಂದು ಯೋಜನೆಯನ್ನು ಮನೆ ಮನೆಗೆ ತಲುಪಿಸಬೇಕು ಅಂತ ಹೇಳುವಂಥ ಒಂದು ಸದುದ್ದೇಶದಿಂದ ಇವತ್ತು ನಮ್ಮ ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅವರು ಟ್ಯಾಂಕರನ್ನು ಕಳಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಪೊನ್ನಂಪೇಟೆ ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಟ್ಯಾಂಕರ್ ಎಲ್ಲ ವಾರ್ಡ್ಗಳಿಗೆ ನೀರು ಕೊಡುವಲ್ಲಿ ಯಶಸ್ವಿ ಆಗಲಿ. ಇದು ಪಂಚಾಯತಿಗೆ ಯಾವುದೇ ಹೊರೆ ಇಲ್ಲ. ಪಂಚಾಯಿತಿಯಲ್ಲಿ ಆಲ್ರೆಡಿ ಒಂದು ಟ್ಯಾಂಕರ್ ಇದೆ. ಆ ಟ್ಯಾಂಕರ್ ಯಾವುದೇ ಕಾರಣಕ್ಕೆ ಸಾಲಲ್ಲ. 6 ವಾರ್ಡಿಗೂ ವಾರಕ್ಕೆ ಒಂದು 2 ದಿನದಂತೆ ಈ ಟ್ಯಾಂಕರ್ನಲ್ಲಿ ನೀರು ಹೋಗುವಂಥ ಅವಶ್ಯಕತೆ ಇರುವುದರಿಂದ ಈ ಒಂದು ವ್ಯವಸ್ಥೆಯನ್ನು ನಮ್ಮ ಹೆಮ್ಮೆಯ ಶಾಸಕರು ಮಾಡಿಕೊಟ್ಟಿದ್ದಾರೆ. ಇದು ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ನಾಳೆ ಬರ್ತಾ ತಗೊಬರ್ಬೇಕು, ನಾಳೆ ಬಪ್ಪಾಡ್ತಾ ಬಿಡು.
ಇದು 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 ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇದು ಒಳ್ಳೆ ನೀರು, ಕುಡಿಯೋ ನೀರು.
ಒಂದು ಬಟ್ಟೆ, ಒಂದು ವೈಟ್ ಬಟ್ಟೆ ಇದ್ರೆ ಕೂಡ ಯಾರಾದ್ರೂ ಇದಕ್ಕೆ ಬಿಚ್ಚಿರ್ತಾಕ ನೀರು ಹಂಗೆ ಬೀಳುತ್ತೆ, ಆಗ ಆರಾಮ್ಸೆ ಹಿಡ್ಕೋಬಹುದು. ಒಂದು ವೈಟ್ ಬಟ್ಟೆ,
ಅದು
ನೀರು ಸಮಸ್ಯೆ ಅಂತ ಸಮಸ್ಯೆ ಉಂಟು.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ರೈಟ್ ಆಗ್ಲಲ್ಲ, ಅಲ್ಲಿ ಉಂಟು ಪ್ಲಾಸ್ಟಿಕ್
ಝೂಮ್ ಮಾಡಿ ಝೂಮ್ ಮಾಡಿ ಬಿಡ್ತ.
ಬಟ್ಟೆ ಬಂಡುವಾ
ಬಟ್ಟೆ,
ತೋರ್ತ.
ಈ ಅಮ್ಮನ ತೆಗೆದು.
ಏಯ್, ಆ ತೋರ್ತ ಉಂಟು ಕೈಲಿ, ಅದು ತೊಂದರೆ ಇಲ್ಲಲ್ಲ.
ಒಂದು ಬಟ್ಟೆ ಗಿಟ್ಟೆ.
ಹಾ
ಬರ್ತಾ ಬಾ, ಇಲ್ಲೇ ಹೋಲ್ಚೂರು ಇರ್ತಾನೆ.
ಅಲ್ಲ ಇಲ್ಲ ಕಾಟ ಇದು
ಬಿದ್ದು ಚೆಂದ.
ನೋಡು, ಆ ಬಟ್ಟೆ ಬಿಚ್ಚಮ್ಮ, ಆ ಬಟ್ಟೆ ಬಿಚ್ಚು.
ಹಾ, ಅದೇ ಬಿಸಿಲು ಸಾಕು.
ಅಲ್ಲಿ ಉಂಡಲ್ಲ.
ಇಲ್ಲ ಇಲ್ಲ, ಏಯ್ ರಸೀದು ರಸೀದು ಇದ.
ಡಬಲ್ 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 ಕಟ್ರಿ. ನೀರು ಎಷ್ಟು
ಇಲ್ಲ ಬಿಡು, ಕಷ್ಟ ಉಂಟು.
ಏ ಕರೆಕ್ಟ್ ಉಂಟು.
ಮಜಾ
ನಿನ್ನೆ ಕಮ್ಮಿ ಮಾಡಕ್ ಹೋಚಿಗೆ ಅಪ್ಪ ಹತ್ರ ಪಾಪ.
ಪಕ್ಕ ತೆಗೆದು ಅಲ್ಲಿ ಇಲ್ಲಿ.
ಮದಿ ಬಿಡಿ. ಈಗ ಅಡಿ ಬದಿ ತಗೊಂಡಲ್ಲ.
ಕೊಡಿ.
ಓಕೆ.
ನಾನು ಬುದ್ಧಿ ತೋರ್ತು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.